ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣೋ. ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲ ಅಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತ. ಹಲೋ
ಹಲೋ
ಯಾರು ಹೇಳಿ?
ಕಂದ,
ಹಲೋ
ಕಂದ,
ಹೇಳಿ.
ಏನ್ ಮಾಡ್ತಿದ್ಯ ಮಗನೇ?
ಏನಿಲ್ಲ, ಇದು ಚಿಕನ್ ಅದು ಮಾಡಿದ್ರು, ಇನ್ನು ಊಟ ಮಾಡಿಲ್ಲ. ಅವ್ರ್ಯಾರ ನಮ್ಮ ಸಂಬಂಧಿಕರು ಬಂದಿದ್ರು.
ನಾನ್ ಕಣೋ ಕಂದ,
ಯಾರು ಹೇಳಿ?
ನಾನ್ ಕಣೋ ಸ್ವಾಮಿ.
ಸ್ವಾಮಿ? ಇದು ಇದೇನಲ್ಲ ಈ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ವತ್ರ
ಹಾ ಲೇ, ನಾನ್ ಕಣೋ ಕೂದ್ಲು ಸ್ವಾಮಿ.
ಇವರು ಸ್ವಾಮಿ. ಇದು ನಾನ್ ನಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂತ ಅಗಲಗುಂಟೆ ಪಾಳ್ಯದವರು.
ಅವ್ರಲ್ಲ ಕಣೋ ಕಂದ.
ಹೇಳಿ ಸ್ವಾಮಿ, ಯಾಕೆ ಇನ್ನ ಇದು ಹುಷಾರಿದ್ರ? ಹುಷಾರಾಯ್ತ್ರ?
ಹ್ಞೂ ಕಣೋ, ಹುಷಾರಾಗಿ ಹುಷಾರಾಯ್ತು.
ಅಲ್ಲ, ಇದು ಕೊರೋನಾ ಏನೋ ಬಂದಿರ್ಲಿಲ್ವಾ?
ಇಲ್ಲ ಇಲ್ಲ, ಕೊರೋನಾ ಏನೋ ಬಂದಿಲ್ಲ.
ಹಲೋ ಏನಾಯ್ತು ಸ್ವಾಮಿ?
ಹಲೋ ಗ್ಯಾಸ್.
ಹಲೋ ಹಲೋ, ಇವ್ರು ಗ್ಯಾಸ್ಟ್ರಿಕ್ ಸ್ವಾಮಿ ನಿಮ್ಮ ಇದೆ ನಂಟ್ರವ್ರು ಇವ್ರೇ.
ಹಾ ಹೇಳು.
ಯಾವ್ದೋ ರಾಂಗ್ ನಂಬರ್ ಮಾಡಿದ್ರ ನೋಡಿ, ಗ್ಯಾಸ್ಟ್ರಿಕ್ ಸ್ವಾಮಿ.
ಲೇ
ನಿನ್ನ ಅಮ್ಮ ಈಗ ಎಲ್ಲ ಸಾಲ ಮಾಡಿ ಕೋಳಿ ತಂದಲ್ಲ ನೀನ್. ಆಯ್ತು ಸ್ವಾಮಿ, ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ.
ಕಂದ, ಒಂದ್ ನಿಮಿಷ ತಡಿಯೋ.
ನೀನ್ ಸ್ವಾಮಿನ ನಿನ್ನ ನಿನ್ ನೂಸ ಕಂಟ್ರೋಲ್ ಮಾಡ್ಕ ಸ್ವಾಮಿ, ನಿನ್ ನೂಸ ಹೂ ಸ್ವಾಮಿ, ತೋಡ್ ಸ್ವಾಮಿ.
ಲೇ ಕಂದ,
ಏಕಂದ ಇದು ಈ ಹದಿನೈದು ಜನಕ್ಕೆ ಹದಿನೈದು ಜನಕ್ಕೆ ಒಂದೇ ಸಲನ ಹೊಟ್ಟೆ ತುಂಬ್ಕೊಂಡ ಅಷ್ಟು ಊಸ್ಬಿಡ್ತೀಯ. ಹ್ಮ್
ಲೇ, ನಿನ್ಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನು ಇವೆಲ್ಲ ನಿನ್ಗೆ?
ಹಾ, ಒಳ್ಳೇದ್ ಮಾಡ್ದಲ್ಲ ಅವ, ಗಾರೆನೆಲ್ಲ ಹೋಯ್ತೆ ನಮ್ದು ಕೂದ್ಲು.
ಆ? ಲೇ ಕಂದ,
ಆ ಏಕಪ್ಪ,
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ, ಅಪ್ ಅಪ್ಪನ್ ಮೇಲೆ ಸಿಟ್ ಮಾಡ್ಕಂತೇನೋ?
ಒಂದು ಸಿಟ್ಟ. ಆ, ನೀವು ನಿಮ್ಮ ತರ ಎಲ್ಲ ಸ್ವಾಮಿಗಳಾಗೋತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ ವ್ಯಕ್ತ ವಿಂಟಂ ಪುಲಿಸಿತದಂ ನಾಕ್ತೊರೆ.
ಹಾ
ಹಾ ವೆಂಕಟಾಚ ತೊಂಬದೆ ನಾ ಬರ್ದಲೆ ನಾ ಸುಮ್ತಲೆ.
ಹಾ ನಾವ್ ಇದು ಬರಲ್ಲ, ಹಿಂದಿ ಬರಲ್ಲ ನನಗೆ.
ಹಿಂದಿ ಎಲ್ಲ ಕಣದು ಸಂಸ್ಕೃತ.
ಹಾ, ಸಂಸ್ಕೃತ ಬರಲ್ಲ.
ಬರ್ದಿದ್ರು ಪರವಾಗಿಲ್ಲ ಕಣೋ, ಅದನ್ ಕೇಳೋ ಶಾ ಇದು.
ಕೇಳ ಹೋಗಬಾರ ಅನ್ಬೇಡ, ಅಚ್ಚುಕಟ್ಟಾಗಿ ಮಾತಾಡಿಸ್ರಿ, ನಮಗೂ ಬೆಲೆ ಐತೆ.
ಲೇ ಮಗನೇ,
ನೋಡ ಎಷ್ಟ್ ಸಲ ಅಂತಾರ ಮಗನೇ ಅಂತ. ಅದೇ ಮರ್ಯಾದೆ ಕೊಟ್ರಿ, ಮರ್ಯಾದೆ ಕೊಟ್ರಿ.
ಮಗನೇ ಮಗನೇ,
ಹೇಳಿ ಸ- ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಆ, ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣ, ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತಾರೆ ಸ್ವಾಮಿಗಳೇ.
ಸ್ವಾಮಿಗಳೇ, ಸ್ವಾಮಿ ಅನ್ಬೇಕು ಭಕ್ತಿಯಿಂದ.
ಸ್ವಾಮಿ
ಹಾ
ನಿಮ್ಮ ತರ ಹಿಂಗೆಲ್ಲ ಹೇಳ್ಕೊಡೋ ಹೊತ್ತಿಗೆ ಪಂಚವಳಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದೆಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮತ್ತೆ ಬರ್ಬಾರ್ದ ಟೈಮಾಗ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆನೆ ಕೊರೋನಾ, ಆಮೇಲೆ ಇದೆಂತದು ಇವಾಗ ಎಂತದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತಾನ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ ಹಾ ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತಂದು ಕಾಯಿಲೆ ಬರ್ತಾ ಇರೋದು ಈಗ.
ಲೇ ಲೇ ನಾನು ಭಕ್ತಿಯಿಂದ ಪೂಜೆ ಮಾಡಿರ್ತೀನಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರಾ ಪಂಚವಳಿ ಕೈ ಕಂಡು?
ಹ್ಮ್ ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ, ನೀನು ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚವಳಿ ಕೈ ಕಂಡು ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್
ಅಲ್ಲಲ್ಲ ಇವ್ರೇ, ನಿಮ್ಮ ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ನೀನೊಂದ್ಸರಿ ಹಾ
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾ ಯಾವ ಊರ್ದು ತಾಲೂಕು, ಯಾವ ಯಾವ ಊರು, ಯಾವ ರಾಜ್ಯ ಇದೆಂತದ್ದು, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಹಾ, ಅಲ್ಕಟ್. ಹಾ ಆ, ಬಳ್ಳಾಪುರ
ಹ್ಮ್
ನಮ್ಮೂರಲ್ಲ, ನಿಮ್ಗು ನಿಮ್ದು ನೀವು ಸ್ಥಳ ಇವು ವಾಸ ಇರೋದು ಯಾವ ಊರು?
ಅದೇ ಬ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
ಐ ಹಲೋ ಐಕ್ರಿ ಸಮಯ ನಿಮ್ ಸವಾಸ ಸಾಕು.
ಹಾ ಏ ಕಂದ ತಡಿಯ, ಒಂದ್ ನಿಮಿಷ ತಡಿಯ.
ಏಕ
ಲೇ ಮಗನೇ,
ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದಂತೆ.
ಲೇ ಮಗನೇ,
ನನ್ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಡ್ಸು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಅಷ್ಟನ ಆಗ್ಲಿ, ನಿನ್ ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚವಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತೈತೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತದೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ ಅಂದ್ರೆ ಅದೇ ನಾನು.
ಲೇ ತಡಿಯ ಒಂದ್ ನಿಮಿಷ.
ಹಾ,
ನೀನು ಎಲ್ಲಿದ್ಯಾ ಈಗ?
ನಾನು ಇಲ್ಲಿ ಸೋಳಿ ಆಗ್ತಾ ಐತೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಕ್ಲಾಗೆ.
ಈಗ ಬತ್ಲು ಮನೆಯೊಳಗೆ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆ ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಕ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಕ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನಾಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಸೈ ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು
ಪ್ಯಾಂಟ್ ಬಿಚ್ಚಿ ಹೇಳ್ತೀನಿ,
ಯಾಕೆ
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗಿಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನ್ ಏನನ್ನ ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ ನಿಮ್ಮ ಬೇರೆ ಟೈಮ್
ಹಾ
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ ಇಕ್ಕಳಕ ಕತ್ಲೆ ಸಮಯ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕಳಕ್ಕಾಗಲ್ಲ.
ಯಪ್ಪ, ನಾನು ಬೇಕಾದ್ರೆ ಈಚೆ ಬಂದು ಪಿನ್ ಹಾಕೊಂಡಿವಂತೆ.
ಹಾ ಹಾ
ಪ್ಯಾಂಟು ಅರ್ಧ ಬಿಚ್ಚಿ ಹೇಳ್ತೀನಿ, ಮಂಡಿ ತಕ ಬಿಟ್ಬಿಡು ಬಿಚ್ಚಿ.
ಏನಕ್ಕೆ ಪ್ಯಾಂಟ್ ಪ್ಯಾಂಟ್ ಬಿಚ್ತಾ ಹೇಳಿ ನೀವು?
ಸ್ವಾಮಿ ಕಂದ,
ಹಾ,
ಪ್ಯಾಂಟ್ ಬಿಚ್ತಾನ ನೀನು?
ಇಲ್ಲ, ಇದು ಕುಂಡಿ ತಗ ಬಿಚ್ಚಿದ್ದೀನಿ,
ಆ
ಕುಂಡಿ ಕುಂಡಿ ತಗ ಬಿಚ್ಚಿದ್ದೀನಿ.
ಏ ಕೆಳಗ್ ಬಿಡಪ್ಪ ಹೋಗ್ಲಿ ನೀನು. ಏ
ತಾಯಿನಾಗ ಪಿನ್ ಹೊಕ್ಕಂತ ಇದು ಪಿನ್ನ ಪಿನ್ ಐತೆ ಇದ್ರಾಗೆ.
ಈಗ ಹೋಗ್ಲಿ, ಅಂಡರ್ವೇರ್ ಕಾಣ್ತಾನಪ್ಪ. ಕಾಚ ಕಾಚ ಯಾ ಕಲರು?
ಓ ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀಪಟ್ನ ಕಲರು.
ಹ್ಮ್, ಟೀ ಟೀ ಪುಡಿ ಕಲ್ಲರು.
ಅದು ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು,
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದ್ಲು ಕೇಳಿಸ್ತಾರ ನೀವು?
ಆ
ಅದೇ ಅವಾಗ ಒಂದ್ಸಲ ಕೂದ್ಲು ಕೇಳಿಸಿದ್ರಲ್ಲ ಆ ಸಮಯರ
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ನೀವು ಲಕ ಲಕ ಸಮಯರ?
ಥೋ ಹ್ಞೂ ಕಣೋ,
ಹಾ ಹೇಳಿ,
ಅಂಡರ್ವೇರ್ ಬಿಚ್ಚ ಕೆಳಿಕೆ.
ಎಳದೆ
ಆ
ಎಳದೆ ಹೇಳಿ ಜಲ್ದು, ಮಳೆ ಐತೆ.
ಏನ ಏನೈತಿ ಈಗ?
ಆ
ಈಗ ಅಂಡರ್ವೇರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು?
ಅಂಡರ್ವೇರ್ ಬಿಚ್ಚಿದ ಮೇಲೆ ನಂದು ಕೈಲಿ ಮೊಬೈಲ್ ಐತೆ.
ಕೈಯಾಗ ಮೊಬೈಲ್ ಐತಲ್ಲ, ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ?
ಅಂಡರ್ವೇರ್ ಬಿಚ್ಚಿದ ಮೇಲೆ ಅಂಡರ್ವೇರ್ ಬಿಚ್ಚಿದ ಮೇಲೆ ಇದು ಇದು ನೀವು ಕೂದ್ಲು ಸಮಯರ?
ಥೂ ಅಲ್ಲ ಕಣೋ.
ಹಾ, ಅಂಡರ್ವೇರ್ ಬಿಚ್ಚಿದ ಮೇಲೆ ಅದನ್ನ ಹೇಳೋಣ. ಇದು ಇದೆಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ
ಆ
ಯಾರು ಹೇಳ್ರಿ ನೀವು?
ಹಲೋ, ನಾನು ಅಲ್ಕಟ್ ಸ್ವಾಮಿ.
ಹಾ,
ಅಂಡರ್ವೇರ್ ಬಿಚ್ಚಿದ್ಮೇಲೆ ಏನೈತೆ ಅಲ್ಲಿ?
ಅಂಡರ್ವೇರ್ ಬಿಚ್ಚಿದ ಮೇಲೆ ಅಂಡರ್ವೇರ್ ಐತೆ.
ಏಯ್ ಅಂಡರ್ವೇರ್ ಕೆಳಗೆ ಕೆಳದ್ಮೇಲೆ ಅಲ್ಲೇನೈತೆ? ಅಂಡರ್ವೇರ್ ಇದ್ದ ಜಾಗದಾಗ ಏನೈತೆ?
ಓಹೋ, ಇವರು ಅಲ್ಲ, ನೀವು ನಿಮ್ದು ಅಂಡರ್ವೇರ್ ಬಿಟ್ಟಿದ್ಮೇಲೆ ನಿಮ್ದು ಏನೈತೆ? ಅನ್ನ ಇದು ಅದನ್ನೆಲ್ಲ ಬಾಯ್ ಬಿಟ್ಟು ಹೇಳ್ತಾರ.
ಥೂ ಮತ್ತೆ ನಿಂತ ಏನಾಯ್ತು
ಎಲ್ಲ ಪ್ರಪಂಚ ಇರೋದು ಅವ್ರ ತೋಲೆ ಐತೆ.
ಈಗ ಐತಾ?
ಎಲ್ಲಿ ಇಲ್ಲ, ಇಲ್ವೇ ಇಲ್ಲ. ಅಥವಾ ಓ ಪ್ಯಾಂಟ್ ಬಿದ್ದೋತಿ ತಾಯಿ ಪ್ಯಾಂಟ್. ಏ ಇಲ್ಲ, ಟೈಮ್ ಒಂಚೂರು ಪ್ಯಾಂಟ್ ಕೇಳ್ತಾ ಇದು ಇಲ್ಲ, ಆಚೆ ಕಡೆಗೆ ಹೋಗ್ರಿ ನೀವು. ನಮ್ಮ ಇಲ್ಲ ಕಮ್ಮ. ಏ ತಡಿ ಬರ್ತೀನಿ.
ಆ?
ನಿಮ್ಮ ಪ್ಯಾಂಟ್ ಕಿತ್ತಾಗಿ ಕಿತ್ತೋತಲ್ಲ, ಪಿನ್ನಲ್ಲಿ ಪಿನ್ನೆಲ್ಲ.